Yeah, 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 yeah. i don't know

ఆవే కించుతల్లి ఇరులు అంటే అంత ఐతేని వంట రేమా నా వంట పేరు ఆది మావిష్మదేవుడి అలా நா பத்தாக வந்தா இந்த பத்தத்த என்ன ரக்க ரக்கல பதிస్తారம்மா ரக்க ரக்க தேச கடமா அரைக்க கடமாயா வந்து விட்டாலயா வந்து வாங்க பదలாண்டியுடா ஆ பదలாண்டியு இப்போ இப்போ இது ஆதி மாலத்தியு புனமா சார் மாத்து ஆதி மகாராஷ்டிரீ இந்த பదలாண்டியுல சொப்பறையமா மாரி எக்காமு செட்கனதுமா

ಿ ಅಂತರ್ಣಿಸ್ತಾರ ಹೋಗು ರಾಮನೆ ನದರೆ ಹ ಆ ಪ್ರೇಮದಿಂದ ಬಿಲ್ಸ್ತರು ಅಮ್ಮಾ ಪ್ರೇಮ ಬಂತು ಬಾಲಕ ದೇವترم ಅಮ್ಮಾ ಕರೆಮ್ಮ ನೀನ್ನಿ ಹೆಸರುಳ್ಳಯ್ಯ ನೀನ್ನಿ ಹೆಸರುಳ್ಳಯ್ಯ ಅಮ್ಮಾ ಗುಣಗಳ ಹೋಗಬೇಡ ಮಾತು ಹೇಳಿ ಬಿಡಬೇಕು ಅಂತೆ ನೀಕ್ ಬದಿ ನಾಮಿಯವಾಗಿ ಅಂತೆ ನೀಕ್ ಬದಿ ಮೊದಲು ಮೊಗುನೆಲ್ಲ ಬರಮ್ಮ ಅಮ್ಮಾ ಹಹ ಬಂತಾ ನೀ ಬಂತಾ ದಕ್ಕ ಅಂತೆ ದಕ್ಕ ಅಂತೆ ಬದಿ ಅಲ್ಲ ನೀ ಬಂತಾ ಅಂತೆ ಬಾಳಾತರ ಇಚ್ನೆಲ್ಲ ಮಾಡೋ ಓಹೋ ಆ 그러면은 110 ಉತ್ತರಕ್ಕೆ ಎಲ್ಲಾ ಬಸಿ ನೀನು ಕರೆ نامಕ್ಕೆ ಉತ್ತರ ನೀನು ಏನು ಏನು ನೀನು ನೀನೇ ಬಾರಿಯಾ ನೀನೇ ಬಾರಿಯಾ ಏನು ಬರಕ ಆಗಬಹುದು ಉತ್ತರ ಉತ್ತರ ಹೇಳ್ತಿದ್ದಿ ನಿನ್ನ പേര് ಮಾತ್ರ ಹೇಳೋಕೆ ಹೇಳ್ಬಹುದು बताओ तेरे मत ನೀ ಬೆಳಿ উঠಾರ್ ಜಾ ತಿगाव ಐ ಆಗ್ತಾ ಇತ್ತು ಜಾ ಬೂಚಿಗ ಬೊನೈ ಇತ್ಯ ಕರมา நானே சொன்னேன். ఎవరు சொன்னமா? தாரதி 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 ஆஹ் <Cue Analytica>

ಸರಿ ಅಮ್ಮ ಕಾ ಈ ಗುಲೋ ಎಂತ